ನೀವು ನಾನು ಇವಾಗ ಆ್ಯಕ್ಚುಲಿ ಇದ್ರಲ್ಲಿ ನೋಡಿದೆ ಏನದು, ಬಟ್ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ, ಪ್ರಾಮಿಸ್ ಗೊತ್ತಿಲ್ಲ.
ಇಲ್ಲಿ ಒಂದು ನಿಮಿಷ, ಒಂದು ನಿಮಿಷ ದಾದಾ,
ಹಾಂ, ಒಂದು ನಿಮಿಷ.
ಒಂದು ನಿಮಿಷ. ನನ್ನ ರಿಕ್ವೆಸ್ಟು, ಇದು ನಮ್ಮ ಮನೆ ವಿಷಯ. So we don't know anything as yet. ಇಲ್ಲಿವರೆಗೂ ನಂಗೆ ಏನಂತ ಗೊತ್ತಿಲ್ಲ. ಅದ್ರ ಬಗ್ಗೆ ಡಿಸ್ಕಷನ್ ಮಾಡಕೂಡ್ದು ಅಂತ ನಂಗೆ ಅನಿಸುತ್ತೆ. ನಾವಿಬ್ಬರು ಅದ್ರ ಬಗ್ಗೆ ಮಾತಾಡಲ್ಲ. ಅಲ್ಲೇನಾಗಿದೆ ಅಂತಲೂ ಗೊತ್ತಿಲ್ಲ.
ಗೊತ್ತಿಲ್ಲ,
ಅಲ್ಲ, ದೂರು ದಾಖಲಾಗಿದೆ ಹಾಗಾಗಿ.
ಫಸ್ಟಿಗೆ ನನ್ಗೆ ಗೊತ್ತಿಲ್ಲ, ಇಲ್ಲ ನಂಗೆ ಗೊತ್ತಿಲ್ಲ.
ದೂರ ನಮ್ಗೆ ಇಲ್ಲ, ಅದು ಗೊತ್ತಿಲ್ಲ. ನೀವು ಹೇಳಿದ್ಮೇಲೆ ನಂಗೆ ಗೊತ್ತಾಗ್ತಿಲ್ಲ. ನಾನು ನೋಡಿದೆ ನಾನು, but I don't know what has happened. ಯಾಕೆಂದ್ರೆ ನಾನು ಅದು ಮಾತಾಡೋ ಇಲ್ಲ ನಾನು.
ಅಲ್ಲ, ಯಾಕಂದ್ರೆ ದೊಡ್ಡ ಮನೇಲಿ ಈ ತರದ ಒಂದು ಘಟನೆ ನಡೆದು ಬೇಸರ, ಎಲ್ರಿಗೂ ಬೇಸರ ಅಲ್ಲ.
ಇಲ್ಲ, ಬೇಸರ ಇದೆ, ಬಟ್ ನಮಗೆ ಅದು ಗೊತ್ತಿದ್ರು ಓಕೆ, ಏನೋ ಹೇಳ್ಬೋದು.
ನಾವು ಗೊತ್ತಿದ್ದು ಮಾತಾಡಬೇಕು, ಗೊತ್ತಿಲ್ಲ ಏನು ಮಾತಾಡ್ಕೂಡ್ದು.
ಗೊತ್ತಿಲ್ಲದೆ ಗೊತ್ತಿಲ್ಲದೆ ಮಾತಾಡಿದ್ರೆ ಕಷ್ಟ ಆಗುತ್ತೆ, ಯಾರದೇ ಆಗಲಿ, ಅವ್ರವ್ರ ಲೈಫ್ ಅಲ್ಲ. ಅದಕ್ಕೆ ನನಗೆ
ಅಲ್ಲ, ನೀವು ಒಬ್ರು ಕುಟುಂಬದ ಸದಸ್ಯರ ಹಿರಿಯರಾಗಿ ಪ್ರಾಬ್ಲಮ್ನ ಸಾಲ್ವ್ ಮಾಡುವಂತ ನಿಟ್ಟಿನಲ್ಲಿ.
ಹಿರಿಯರಾಗಿ ನಂಗೆ ಏನೋ ನಂಗೆ ಗೊತ್ತಿದ್ರೆ ಓಕೆ, ಇವಾಗ ಹೋದ್ಮೇಲೆ ಗೊತ್ತಾದ್ಮೇಲೆ ಏನಾಗುತ್ತೆ ನೋಡೋಣ.
ಸರಿ ಸರಿ.